ನರಗುಂದ ವಿಧಾನಸಭಾ ಕ್ಷೇತ್ರದ ಹೊಳೆಆಲೂರು ಬಿಜೆಪಿ ಮಂಡಲದ ವತಿಯಿಂದ ಜನೌಷಧಿ ಕೇಂದ್ರಗಳನ್ನು ಮುಚ್ಚಲು ರಾಜ್ಯ ಸರ್ಕಾರ ಹೊರಡಿಸಿರುವ ಆದೇಶವನ್ನು ವಿರೋಧಿಸಿ ಬೆಳವಣಿಗೆ ಗ್ರಾಮದಲ್ಲಿ ಮೌನ ಪ್ರತಿಭಟನೆ ಮಾಡಲಾಯಿತು. ನಿನ್ನೆ ದಿನ ನರಗುಂದ ವಿಧಾನಸಭಾ ಕ್ಷೇತ್ರದ ಹೊಳೆಆಲೂರು ಬಿಜೆಪಿ ಮಂಡಲದ ವತಿಯಿಂದ ರೋಣ ತಾಲೂಕಿನ ಬೆಳವಣಿಗೆ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಮುಂದೆ ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರಗಳನ್ನು ಮುಚ್ಚಲು ರಾಜ್ಯ ಸರ್ಕಾರ ಹೊರಡಿಸಿರುವ ಆದೇಶವನ್ನು ವಿರೋಧಿಸಿ ಬೆಳವಣಿಗೆ ಗ್ರಾಮದ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಎದುರು ಬಿಜೆಪಿ ಕಾರ್ಯಕರ್ತರು ಕೈಗೆ ಕಪ್ಪು ಪಟ್ಟಿಯನ್ನು ಧರಿಸಿ ರಾಜ್ಯ ಸರ್ಕಾರದ ವಿರುದ್ಧ ಮೌನ ಪ್ರತಿಭಟನೆ ಮಾಡಿದರು. ಈಗಾಗಲೇ ಜನೌಷಧಿ ಕೇಂದ್ರಗಳು 24 ಗಂಟೆ ತೆರೆದಿರ್ತವೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 5 ಗಂಟೆವರೆಗೂ ಮಾತ್ರ ಸರ್ಕಾರಿ ಮೆಡಿಕಲ್ಗಳು ತೆರೆದಿರ್ತವೆ. ಆದರೆ ಜನೌಷಧಿ ಕೇಂದ್ರಗಳು ಬಡವರಿಗೆ ಅನುಕೂಲ ಆಗುವಂತೆ 24 ಗಂಟೆಗಳ ಕಾಲ ಸಮಯ ತೆರೆದಿರುತ್ತೆ. ಅದರಲ್ಲೂ ಬಡವರಿಗೆ ಅತಿ ಸಣ್ಣ ಬೆಲೆಯಲ್ಲಿ ಔಷಧಿ ದೊರೆಯುತ್ತೆ. ದೇಶದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರು ಇಂತಹ ಯೋಜನೆಗಳನ್ನು ರಾಜ್ಯ ಸರ್ಕಾರ ತೆಗೆಯಬಾರದು ಎಂದು ಪ್ರತಿಭಟನೆಯನ್ನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಬಿಜೆಪಿಯ ಮಂಡಲದ ಅಧ್ಯಕ್ಷರಾದ ಸೋಮಶೇಖರ್ ಬಚರೇದವರು ಮಾತನಾಡಿದರು. ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ಪ್ರತಿ ತಾಲೂಕು ಮತ್ತು ಜಿಲ್ಲಾ ಮಟ್ಟದಲ್ಲಿ ಇವತ್ತಿನ ದಿನ ಕೇಂದ್ರ ಪ್ರಧಾನಮಂತ್ರಿಗಳ ಒಂದು ಬಡವರ ಕಲ್ಯಾಣಕ್ಕಾಗಿ ಮಾಡಿರುವಂಥ ಯೋಜನೆ ಜನೌಷಧಿ ಕೇಂದ್ರ ಯೋಜನೆ ಇವತ್ತಿನ ದಿನ ಪ್ರತಿ ಜಿಲ್ಲಾ ಆಸ್ಪತ್ರೆ ಮತ್ತು ತಾಲೂಕು ಆಸ್ಪತ್ರೆ ಸಮೀಪದಲ್ಲಿ ನಾವೆಲ್ಲರೂ ಜನೌಷಧಿ ಕೇಂದ್ರಗಳನ್ನು ನೋಡ್ತೇವೆ. ಇಂತಹ ಯೋಜನೆಯನ್ನ ಇವತ್ತಿನ ದಿನ ಕಾಂಗ್ರೆಸ್ ಸರ್ಕಾರ ಬ್ಯಾನ್ ಮಾಡ್ತಾ ಇದೆ ಅನ್ನೋ ನಿಟ್ಟಿನಲ್ಲಿ ಸಾಗ್ತಾ ಇದೆ. ಖಾಸಗಿ ಮೆಡಿಕಲ್ಗಳಲ್ಲಿ ಸಿಗುವ ಔಷಧಿ 100 ರೂಪಾಯಿ ಆದರೆ ಅದೇ ಔಷಧಿ ಜನೌಷಧಿ ಕೇಂದ್ರದಲ್ಲಿ ಬಡವರಿಗೆ 25ರಿಂದ 30 ರೂಪಾಯಿಗೆ ಸಿಗ್ತಾ ಇದೆ. ಸನ್ಮಾನ್ಯ ಆರೋಗ್ಯ ಸಚಿವರು ಇದನ್ನೆಲ್ಲ ವಿಚಾರ ಮಾಡಬೇಕು. ಈಗಾಗಲೇ ಗದಗ ಜೇಮ್ಸ್ ಆಸ್ಪತ್ರೆಯಲ್ಲಿ ಸರಿಯಾಗಿ ಬೆಡ್ ಮತ್ತು ಎಮರ್ಜೆನ್ಸಿ ವೀಲ್ಚೇರ್ ವ್ಯವಸ್ಥೆ ಇಲ್ಲ. ಜನರಿಗೆ ಉಪಯುಕ್ತವಾದ ಜನೌಷಧ ಕೇಂದ್ರಗಳನ್ನು ಮುಚ್ಚಬಾರದು ಅಂತ ಹೊಳೆಆಲೂರು ಮಂಡಲದ ಯುವ ಮೋರ್ಚಾ ಅಧ್ಯಕ್ಷರಾದ ಶರಣು ಚ ಬರ್ಶೆಟ್ಟಿ ಅವರು ಕೂಡ ಮಾತನಾಡಿದರು. ಸರ್ಕಾರ ಏನು ಜನೌಷಧ ಕೇಂದ್ರಗಳನ್ನು ಮುಚ್ಚಲು ಹೊರಟಿದೆ. ಇವತ್ತು ಶುಗರ್ ರೋಗಿಗಳಿಗೆ, ಬಿಪಿ ರೋಗಿಗಳಿಗೆ ದುಬಾರಿ ಬೆಲೆಯ ಔಷಧಿ ಅತಿ ಸಣ್ಣ ಬೆಲೆಗೆ ಇಲ್ಲಿ ಸಿಗ್ತಾ ಇದೆ. ಇಂತಹ ಯೋಜನೆಯನ್ನು ಯಾವುದೇ ಕಾರಣಕ್ಕೂ ಮುಚ್ಚಬಾರದು ಅಂತ ಎಸ್ಸಿ ಮೋರ್ಚಾ ಅಧ್ಯಕ್ಷರಾದ ಶೇಖಪ್ಪ ಮಾದರ್ ಅವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು. ಇನ್ನು ದೊಡ್ಡ ಮಟ್ಟದ ಹೋರಾಟವನ್ನು ಮಾಡ್ತೇವೆ ಅಂತ ಈರಪ್ಪ ಸಿ ತಾಳಿ ಅವರು ಕೂಡ ಸಂದರ್ಭದಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಹೊಳೆಆಲೂರು ಮಂಡಲದ ಅಧ್ಯಕ್ಷರಾದ ಸೋಮಶೇಖರ ಬ ಚರೇದ್, ಹೊಳೆಆಲೂರು ಮಂಡಲದ ಯುವ ಮೋರ್ಚಾ ಅಧ್ಯಕ್ಷರಾದ ಶರಣು ಚ ಬರ್ಶೆಟ್ಟಿ ಅವರು ಹಾಗೂ ಎಸ್ಸಿ ಮೋರ್ಚಾ ಅಧ್ಯಕ್ಷರಾದ ಶೇಖಪ್ಪ ಮಾದರ್ ಅವರು, ಹಿರಿಯರಾದ ಸುಭಾಷ್ ಹೊಸಂಗಡಿ, ಶಿವಣ್ಣ ಹಾಲಬಾವಿ, ಈರಪ್ಪ ಸೀತಾಳಿ ಅವರು, ಶರಣಪ್ಪ ಹದ್ಲಿ, ಅಂದಪ್ಪ ಹೊಸಗಂಡಿ, ಮಲ್ಲಯ್ಯ ಅಜ್ಜ ಸುರೇಬಾನ್, ಪುಟ್ಟು ಹೊಸಂಗಡಿ, ಮಲ್ಲಪ್ಪ ಅಂಗಡಿ, ಮಹೇಶ್ ಗುದ್ಲಿ, ಹೊಳೆಆಲೂರು ಮಂಡಲದ ಎಸ್ಸಿ ಮೋರ್ಚಾ ಪ್ರಧಾನ ಕಾರ್ಯದರ್ಶಿಯಾದ ಮುದಿಯಪ್ಪ ದಾನಿ, ಎಸ್ಟಿ ಮೋರ್ಚಾ ಅಧ್ಯಕ್ಷರಾದ ಮಂಜುನಾಥ ಚುಳುಕಿ, ಹೊಳೆಆಲೂರು ಮಂಡಲದ ಪ್ರಧಾನ ಕಾರ್ಯದರ್ಶಿಯಾದ ನೀಲಪ್ಪಗೌಡ, ದಾನಪ್ಪ ಗೌಡರ್ ಹಾಗೂ ಶಿವ್ ಪೂಜಾರ್, ಈರಪ್ಪ ಮಡಿವಾಳರ್, ಲಕ್ಷ್ಮಣ್ ಮಾದರ್, ಕಲ್ಲನಗೌಡ ಪಾಟೀಲ್ ಅವರು, ಮರಿಯಪ್ಪ ಮಾದರ್ ಹಾಗೂ ಬಿಜೆಪಿಯ ಕಾರ್ಯಕರ್ತರು, ಹಿರಿಯ ಮುಖಂಡರು ಭಾಗಿಯಾಗಿದ್ದರು. ವರದಿ ರಮೇಶ್ ನಂದಿ, Rashtra Kranti News, ಹೊಳೆಆಲೂರು.
ಅಲ್ಲಿ ರೋಗಿಗಳಿಗೆ ಔಷಧಗಳನ್ನು ಸರಿಯಾಗಿ ಸಿಗುವುದಿಲ್ಲ ಅಂತ ಹೇಳಿ ಕಾಸ ಇವತ್ತು ಕೇಂದ್ರ ಸರ್ಕಾರ ಗ್ರಾಮೀಣ ಮಟ್ಟದಲ್ಲಿ ಇದ್ದಂಥ ರೋಗಿಗಳಿಗೆ ಒಳ್ಳೆಯ ಗುಣಮಟ್ಟದ ಔಷಧಗಳನ್ನು ಕೊಟ್ಟು ಅಲ್ಲಿ ಕೂಡ ಹಳ್ಳಿ ಗ್ರಾಮದಲ್ಲಿ ಅವರು ಗುಣಮಟ್ಟದಿಂದ ಇರಬೇಕು ಅನ್ನುವಂಥ ವ್ಯವಸ್ಥೆಗೆ ಕೇಂದ್ರ ಸರ್ಕಾರ ಆದೇಶ ಮಾಡಿತ್ತು. ಆ ಔಷಧಗಳನ್ನು ಕೊಡುವಂಥ ಈ ರಾಜ್ಯ ಸರ್ಕಾರ ಇಲ್ಲೇ ನಮ್ಮ ಸರ್ಕಾರಿ ಹಾಸ್ಪಿಟ್ಲಲ್ಲಿ ಕೊಡಬಾರ್ದು, ನೀವು ಬೇರೆ ಪ್ರೈವೇಟ್ನಲ್ಲಿ ಕೊಡ್ರಿ, ನಮ್ಮದ ಇದ್ರೊಳಗೆ ನಾವು ರೊಕ್ಕ ತೊಗೊಂಡು ಕೊಡಬಾರ್ರಿ ಅಂತ ಯಾಕೆ ಹೇಳ್ತೀರಿ ಅಂತಂದ್ರೆ, ನೀವು ಕೂಡ ಪುಣ್ಯಾತ್ಮರ, ನೀವು ಒಳ್ಳೆಯ ಔಷಧ ಕೊಟ್ಟಿದ್ರೆ ಅವ್ರು ಯಾಕೆ ಬರ್ತಿದ್ರು? ನೀವು ಒಳ್ಳೆಯ ಔಷಧಗಳನ್ನು ಕೊಡ್ರಿ. ನೀವು ಯಾಕಂದ್ರೆ ಬೆಂಗಳೂರು ಸಿಟಿ ಒಳಗೆ ಇರ್ತೀರಿ, ಸಿಟಿ ಬೆಂಗಳೂರೊಳಗೆ ಇವತ್ತು MLA ಇರಲಿ, MPಗಳಿರಲಿ, ಸಿಟಿ ಒಳಗೆ ಇರ್ತೀರಿ. ಗ್ರಾಮೀಣ ಮಟ್ಟದ ಬಡವ ಕುಟುಂಬಗಳ ಕಷ್ಟಗಳನ್ನು ನಿಮ್ಗೆ ಅರ್ಥ ಆಗೋದಿಲ್ಲ. ಅದಕ್ಕೆ ಅದನ್ನೆಲ್ಲ ಅವು ನರೇಂದ್ರ ಮೋದಿಜಿಯವರು ಕೂಡ ಅವರು ಗ್ರಾಮೀಣದಲ್ಲಿ ಬಡವ ಕುಟುಂಬದಲ್ಲಿ ಬಂದಂಥವ್ರು, ಈ ಬಡವರ ಕಷ್ಟಗಳೇನು ಏನನ್ನುವಂಥ ವಿಚಾರಕ್ಕೆ ಅವರು ಗ್ರಾಮೀಣ ಮಟ್ಟದಲ್ಲಿ ಎಲ್ಲರಿಗೂ ಒಳ್ಳೆಯ ಗುಣಮಟ್ಟದ ಔಷಧಗಳನ್ನು ಸಿಗಲಿ ಅಂತ ಹೇಳಿ ಕಾಸ ಆ ಪುಣ್ಯಾತ್ಮ ಮಾಡಿಕ್ಕೆ ತಾವು ಅಡ್ಡಪಡಿಸ್ತೀರಿ ಅಂತಂದ್ರೆ ಮುಂದಿನ ದಿನಮಾನದಲ್ಲಿ ನಿಮ್ಗೆ ಈ ರಾಜ್ಯದ ಜನ ತಕ್ಕ ಪಾಠವನ್ನು ಕಲಿಸ್ತೀರಿ. ಯಾಕಂದ್ರೆ ನೀವು ಮಾಡಿದ್ದ ಒಳ್ಳೇದನ್ನುವಂಥ ವಿಚಾರಕ್ಕೆ ನೀವು ತಿಳ್ಕೊಂಡಿರಿ, ನಿಮ್ಮ ಬೆನ್ನ ನೀವ ಚಪ್ಪಿಸ್ಕೋಬೇಡ್ರಿ. ಆದ್ರೆ ಬೇರೆದವರು ಏನು ಮಾಡಾಕುಂತಾರ ಅಂತ ತಿಳ್ಕೊಂಡ್ ಕಾಸ ನಾವು ಅದನ್ನ ಮನಗೊಂಡ ಕಾಸ ಇಂಥವೆಲ್ಲ ಬಡವರಿಗೆ ಅನುಕೂಲ ಆಗುವಂಥ ಯೋಜನೆಗಳನ್ನ ಬಂದ್ ಮಾಡಿದ್ರೆ ಮುಂದಿನ ದಿನಮಾನದಲ್ಲಿ ರಾಜ್ಯ ಜನ ನಿಮಗೆ ತಪ್ಪು ಏನು ನಿಮಗೆ ಪಟ್ಟ ಕಲಿಸ್ತಾರ ಅನ್ನುವಂಥ ವ್ಯವಸ್ಥೆಗೆ ನಾವು ಈ ಗ್ರಾಮೀಣ ಮಟ್ಟದಲ್ಲಿ ಇವತ್ತು ಬಡವರ ಕಷ್ಟ ಏನನ್ನುವಂಥ ವಿಚಾರಕ್ಕೆ ಹೊಳೆಆಲೂರು ಮಂಡಲದಿಂದ ನಾವೆಲ್ಲ ಹೊಳೆಆಲೂರು ಮಂಡಲದ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಇವತ್ತು ಜಾತ್ಯತೀತವಾಗಿ ಪಕ್ಷಾತೀತವಾಗಿ ನಾವೆಲ್ಲರೂ ಇದನ್ನ ಅವ್ರು ಏನು ರಾಜ್ಯ ಸರ್ಕಾರದವ್ರು ಮಾಡಾಕ್ ಕುಂತಿದ್ದು ಖಂಡಿಸಿ ಈ ಒಳ್ಳೆಯ ಗುಣಮಟ್ಟಗಳ ಔಷಧಗಳನ್ನು ನಮ್ಮ ಗ್ರಾಮೀಣ ಮಟ್ಟದಲ್ಲಿ ದವಾಖಾನೆಯಲ್ಲಿ ಸಿಗಲಿ ಅನ್ನುವಂಥ ವ್ಯವಸ್ಥೆಗೆ ನಾವೆಲ್ಲ ಕಾರ್ಯಕರ್ತರು ಅದನ್ನ ಅವ್ರು ಬಂದ್ ಮಾಡೋದಕ್ಕೆ ನಾವು ಅದನ್ನು ಖಂಡನೆ ಮಾಡ್ಕಾಸ ಅದ್ರ ಮುಂದಿನ ದಿನಮಾನದಲ್ಲಿ ತಾವು ಅದನ್ನು ಬಂದ್ ಮಾಡದಲ್ಲಿ ಆಗಿದ್ರೆ ನಾವೆಲ್ಲ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಕಾಸ ಗ್ರಾಮೀಣ ಮಟ್ಟದಲ್ಲಿ ಒಳ್ಳೆಯ ಗುಣಮಟ್ಟಗಳನ್ನು ಸಿಗು ಮಟ್ಟನೂ ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿ ಈ ಮೂಲಕವಾಗಿ ತಿಳ್ಸಾಕ ನಾವು ಇದು ಬಯಸ್ತೀನಿ ಬಂಧುಗಳೇ. ಇವತ್ತ ಎಲ್ಲ ಕಾರ್ಯಕರ್ತರು ಒಗ್ಗಟ್ಟಾಗಿ ಮುಂದಿನ ದಿನಮಾನದಲ್ಲಿ ಅದು ಕರೆಕ್ಟ್ ಆತು ಅಂತಂದ್ರೆ ನಾವು ಬಿಡೋಣ, ಇಲ್ಲ ಅಂದ್ರೆ ಮುಂದಿನ ದಿನಮಾನದಲ್ಲಿ ಪ್ರತಿಭಟನೆಗೆ ತಾವೆಲ್ಲರೂ ಕಂಕಣಬದ್ಧವಾಗಿ ನಿಲ್ಬೇಕಂತ ಹೇಳ್ಕಂತ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಕಾರ್ಯಕರ್ತರಿಗೆ ವಂದಿಸಿ ನಾನು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್.
ಜನತಾ ಪಕ್ಷದ ರಾಜ್ಯಾಧ್ಯಕ್ಷರ ಒಂದು ಆದೇಶದ ಮೇರೆಗೆ ಪ್ರತಿ ತಾಲೂಕು ಮಟ್ಟದಲ್ಲಿ ಆಗಿರ್ಬೋದು ಮತ್ತು ಮಂಡಳದ ಮಟ್ಟದಲ್ಲಿ ಆಗಿರ್ಬೋದು, ಇವತ್ತಿನ ದಿನ ಕೇಂದ್ರ ಸರ್ಕಾರ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಬಡವರ ಕಲ್ಯಾಣಕ್ಕಾಗಿ, ಬಡವರ ಕಾಳಜಿಗೋಸ್ಕರ, ಬಡವರ ಒಂದು ಅಭಿವೃದ್ಧಿಗೋಸ್ಕರ, ಬಡವರ ಸಹಾಯಕ್ಕೋಸ್ಕರ ಇವತ್ತ ಒಂದು ಯೋಜನೆಯನ್ನು ಜಾರಿಗೆ ಮಾಡಿದ್ರೊಳಗೆ ಜನೌಷಧಿ ಕೇಂದ್ರ ಕೂಡ ಒಂದು. ಆ ಜನೌಷಧಿ ಕೇಂದ್ರ ಇವತ್ತಿನ ದಿನ ಪ್ರತಿ ಜಿಲ್ಲಾ ಆಸ್ಪತ್ರೆಯ ಸಮೀಪದಲ್ಲಿ ನಾವು ನೋಡ್ತಿದ್ವಿ. ಮುಂದಿನ ದಿನಮಾನದಲ್ಲಿ ನಾವು ಏನಪ್ಪ ಅಂತಂದ್ರೆ ಪ್ರತಿ ತಾಲೂಕು ಮಟ್ಟದಲ್ಲಿ ಮತ್ತು ಸಮುದಾಯ ಕೇಂದ್ರಗಳಲ್ಲಿ ನಾವು ಇವತ್ತಿನ ದಿನ ಕೇಂದ್ರ ಸರ್ಕಾರ ಅವನ್ನ ಸ್ಥಾಪನೆ ಮಾಡಬೇಕು ಅನ್ನುವಂಥದ್ದು ಒಂದು ಉದ್ದೇಶ, ಒಳ್ಳೆಯ ಉದ್ದೇಶವನ್ನು ಹಮ್ಮಿಕೊಂಡಿದ್ರು. ಅದನ್ನು ಸಹಿಸಲಾರದ ಇವತ್ತಿನ ದಿನ ಕಾಂಗ್ರೆಸ್ ಪಕ್ಷ ಅದನ್ನು ಒಂದು ರಾಜಕೀಯ ರೂಪದಲ್ಲಿ ಎಲ್ಲಿ ಇವತ್ತ ಪ್ರತಿಯೊಂದು ಆಸ್ಪತ್ರೆಯಲ್ಲಿ ಜನೌಷಧಿ ಕೇಂದ್ರಗಳನ್ನ ಸ್ಥಾಪನೆ ಮಾಡಿದ್ರೆ ಎಲ್ಲಿ ಭಾರತೀಯ ಜನತಾ ಪಕ್ಷ ನರೇಂದ್ರ ಮೋದಿಯವರ ಒಂದು ಹೆಸರು ಎಲ್ಲರಿಗೂ ಕೂಡ ಬರುತ್ತೆ ಅನ್ನುವಂಥದ್ದನ್ನು ಅವರು ಅದನ್ನು ಹೊಟ್ಟೆ ಕಿಚ್ಚಿನಲ್ಲಿ ಅವತ್ತು ಇವತ್ತು ಅವರು ಎಲ್ಲ ಪ್ರಯತ್ನವನ್ನು ಮಾಡಿ ಅದನ್ನು ಜನೌಷಧಿ ಕೇಂದ್ರವನ್ನು ಬ್ಯಾನ್ ಮಾಡ್ಬೇಕಂತಂದು ಒಂದು ಉದ್ದೇಶವನ್ನು ಇಟ್ಕೊಂಡು ಮಾಡ್ಲಿಕ್ಕತ್ತಾರ. ಇವತ್ತಿನ ದಿನ ಜನೌಷಧಿ ಕೇಂದ್ರ ನೀವು ನೋಡ್ತಿರ್ಬೋದು, ಹೊರಗಡೆ ತೊಗೊಳ್ಳೋಂಥ ಔಷಧಿ ಒಂದು 100 ರೂಪಾಯಲ್ಲಿ ನಾವು ತೊಗೊಂಡಪ್ಪ ಅಂತಂದ್ರೆ ಆ ಜನೌಷಧಿ ಕೇಂದ್ರದಲ್ಲಿ 20ರಿಂದ 25 ರೂಪಾಯಿದಲ್ಲಿ ಸಿಗ್ತಾವೆ. ಇದೇ ರೀತಿ ಇವತ್ತು ಏನಪ್ಪ ಅಂತಂದ್ರೆ ಅವರು ಸಚಿವರು ಹೇಳ್ತಾರೆ, ಆರೋಗ್ಯ ಸಚಿವರು, ಏ ಇಲ್ಲ ನಮ್ಮ ಆಸ್ಪತ್ರೆಯಲ್ಲಿ ನಾವು ಫ್ರೀಯಾಗಿ ಕೊಡ್ತೇವೆ, ಜನೌಷಧಿ ಕೇಂದ್ರದ ಅವಶ್ಯಕತೆನೇ ಇತ್ತು, ಪ್ರೈವೇಟ್ ದರ ಏನು ಅವಶ್ಯಕತೆ ಇತ್ತು ಅನ್ನುವಂಥ ಮಾತನ್ನು ಹೇಳ್ತಾರೆ. ಇವತ್ತಿನ ಸಚಿವರು ಸ್ವಲ್ಪ ವಿಚಾರ ಮಾಡಬೇಕು. ಏನಪ್ಪ ಅಂತಂದ್ರೆ ಇವತ್ತು ಸರ್ಕಾರಿ ಆಸ್ಪತ್ರೆಯಲ್ಲಿ ನಡೀತಾ ಇರುವಂಥದ್ದು ಬೆಳಗ್ಗೆ 10ರಿಂದ 5 ಗಂಟೆ ಮಟ್ಟ ಅಷ್ಟ ಔಷಧಿಗಳು ಸಿಗ್ತಾವೆ. 10ರಿಂದ 5 ಗಂಟೆ ಮಟ್ಟ ಮುಗಿದ ತಕ್ಷಣ ಮತ್ತು ಉಳಿದಂಥ ಸಂದರ್ಭದಲ್ಲಿ ಇವತ್ತು ರೋಗಿಗಳಿಗೆ ಚಿಕಿತ್ಸೆಯ ಸಂದರ್ಭದಲ್ಲಿ ಔಷಧಿಗಳ ಕೊರತೆ ಆದಾಗ ಎಲ್ಲಿಂದ ತರೋದು? ಹೊರಗಡೆ ತರಬೇಕಾಗತ್ತೆ. ಹೊರಗಡೆ ತರಕ್ಕೆ ಹೋದ್ರೆ ಅಲ್ಲಿ 100 ರೂಪಾಯಿ, 150 ರೂಪಾಯಿ, 1000 ರೂಪಾಯಿ ಬೀಳ್ತಾವೆ. ಅದೇ ಜನೌಷಧಿ ಕೇಂದ್ರದಲ್ಲಿ 25 ರೂಪಾಯಿ, 1000 ರೂಪಾಯಿ ಸಿಗುವಂಥ 100 ರೂಪಾಯಿ ಸಿಗುತ್ತೆ. ಇಂಥ ಒಳ್ಳೆಯ ಕೆಲ ಕಾರ್ಯಗಳನ್ನು ಅವರು ಮೆಚ್ಚುಗೆಯನ್ನು ವ್ಯಕ್ತಪಡಿಸಬೇಕಾಗಿತ್ತು, ಬಟ್ ಅದನ್ನು ವಿರೋಧಿಸಲಿಕ್ಕತ್ತಾರ. ಇದು ಭಾಳ ಖಂಡನೀಯ. ಇವತ್ತಿನ ಆದ ಆ ಉದ್ದೇಶ ಇಟ್ಕೊಂಡು ಭಾರತೀಯ ಜನತಾ ಪಕ್ಷ ಹೊಳೆಆಲೂರು ಮಂಡಲದ ವತಿಯಿಂದ ಸುಮು ಚೆರಿದವರಾಗಿರ್ಬೋದು, ಒಳ ಮಂಡಲದ ಎಲ್ಲ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಇವತ್ತ ಬೆಳವಣಿಗೆಯ ಪ್ರಾಥಮಿಕ ಆರೋಗ್ಯದ ಕೇಂದ್ರದಲ್ಲಿ ನಾವು ಈ ಮೌನ ಪ್ರತಿಭಟನೆಯನ್ನು ಕಪ್ಪು ಬಟ್ಟೆಯನ್ನು ತೋರಿಸೋದ್ರ ಮುಖಾಂತರ ಹಮ್ಮಿಕೊಂಡಿದ್ದೇವೆ. ಇವತ್ತಿನ ದಿನ ಅವ್ರಿಗೆ ಒಂದು ಸಲಹೆಯನ್ನು ಕೊಡ್ತಿದ್ದೇನೆ, ಈ ಜನೌಷಧಿ ಕೇಂದ್ರವನ್ನು ಮುಚ್ಚುವುದು ಬಿಟ್ಟು ಆ ಕೇಂದ್ರ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಸೂಕ್ತ ಸೌಲಭ್ಯಗಳನ್ನು ಒದಗಿಸೋಣ. ಇವತ್ತಿನ ಉದಾಹರಣೆ ನಮ್ಮ ಜಿಲ್ಲಾ ಆಸ್ಪತ್ರೆ ಗದಗ ಜಿಮ್ಸ್ ಆಸ್ಪತ್ರೆಯಲ್ಲಿ ವೀಲ್ ಚೇರ್ ಇಲ್ಲ, ಸರಿಯಾದಂಥ ಬೆಡ್ಗಳಿಲ್ಲ, ಸರಿಯಾದಂಥ ಚಿಕಿತ್ಸೆ ಇಲ್ಲ. ಅಲ್ಲಿ ಹೋಗ್ಲಿ ಬೇಕಾದ್ರೆ ರೋಗಿಗಳನ್ನ ಯಾಕಾರ ಇಲ್ಲಿ ಬಂದಿವೋ ಏನೋ ಅನ್ನುವಂಥ ನರಳಾಟ ಅಲ್ಲಿ ಕಾಣ್ತೇವೆ ನಾವು. ಇವತ್ತಿನ ದಿನ ನಾವು ಎಷ್ಟೋ ಜನಕ್ಕೆ ನಾವು ಪಾಪ ಬಡವರು ಇರ್ತಾರೆ, ಅವ್ರಿಗೆ ಏನು ಮಾಡಕ್ಕೆ ಪ್ರೈವೇಟ್ ಆಸ್ಪತ್ರೆಗಳಿಗೆ ಹೋಗಕ್ಕೆ ಆಗ್ತಿರೋದಿಲ್ಲ, ಅವ್ರು ಜಿಲ್ಲಾ ಆಸ್ಪತ್ರೆಗೆ ಹೋಗ್ತಾರೆ. ಅಲ್ಲೇ ಹೋದಂಥ ಸಂದರ್ಭಗಳಲ್ಲಿ ಸೂಕ್ತ ಚಿಕಿತ್ಸೆ ಇಲ್ಲ, ರೋಗಿಗಳನ್ನ ಕಾರ್ನಾಗಿಂದ ಅಥವಾ ಆಂಬುಲೆನ್ಸ್ಲಿಂದ ನಾವು ಒಳಗಡೆ ಕರ್ಕೊಂಡು ಹೋಗ್ಬೇಕಪ್ಪ ಅಂತಂದ್ರೆ ವೀಲ್ ಚೇರ್ ಇಲ್ಲ, ಬೆಡ್ಗಳಿಲ್ಲ. ಅವತ್ತಿಂದ ನಾವು ಎತ್ತಕೊಂಡು ಹೋಗಿ ನಾವು ಎಷ್ಟು ಹೋಗೋದು ನಾವು ಕಂಡಿದ್ದೇವೆ, ನಾವು ಮಾಡಿದ್ದೇವೆ ಆ ಕೆಲಸವನ್ನು. ಅದಕ್ಕೋಸ್ಕರ ಆ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಬೇಕು, ಅದನ್ನು ಬಿಟ್ಟು ಇಂಥ ಕೆಲಸವನ್ನು ಕೈ ಹಾಕಬಾರ್ದು ಅನ್ನೋಂಥ ಕಾಂಗ್ರೆಸ್ ಸರ್ಕಾರಕ್ಕೆ ನಾವೊಂದು ಮನವಿಯನ್ನು ಮಾಡ್ಕೊತಿದ್ದೇವೆ. ಇದೇ ಥರನಾಗಿ ಅವತ್ತೇನು ಜನೌಷಧಿ ಕೇಂದ್ರವನ್ನು ಬಂದ್ ಮಾಡಿದ್ದ ಕರೆ ಆಗಲಿ, ಇನ್ನು ಮುಂದಿನ ದಿನಮಾನದಲ್ಲಿ ಬೃಹತ್ ಒಂದು ಪ್ರತಿಭಟನೆಯನ್ನು ಮಾಡ್ತೀವಿ ಅನ್ನುವಂಥ ಮುಖಾಂತರ ಭಾರತೀಯ ಜನತಾ ಪಕ್ಷದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಎಚ್ಚರಿಕೆಯನ್ನು ಇವತ್ತಿನ ದಿನ ಹೊಳೆಆಲೂರು ಮಂಡಲದ ವತಿಯಿಂದ ನೀಡ್ತಾ ಇದ್ದೇನೆ. ಇಷ್ಟು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಜೈ ಹಿಂದ್.